ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅಂಬಿಕಾ ಅವಿರೋಧ ಆಯ್ಕೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಸದಸ್ಯೆ ಅಂಬಿಕಾ ಅಧ್ಯಕ್ಷೆಯಾಗಿ ಆಯ್ಕೆ ಹೌದು ತಾಲೂಕಿನ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕಿಂದು ಚುನಾವಣೆ ನಡೆದಿದ್ದು ಹೌದು ತಾಲೂಕಿನ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕಿಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅಂಬಿಕಾ ಎಚ್ಎನ್ ತುಳಸಿ ಕೃಷ್ಣ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಸ್ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅಂಜನಪ್ಪರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕಿಂದು ಚುನಾವಣಾಧಿಕಾರಿಯಾದ ಸುರೇಶ್ ರವರು ಚುನಾವಣೆ ನಡೆಸಿಕೊಟ್ಟರು ಅಧ್ಯಕ್ಷರ ಸ್ಥಾನಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿತ ಸದಸ್ಯೆ ಅಂಬಿಕಾ ತುಳಸಿ ತುಳಸಿಕೃಷ್ಣ ಅವರು ನಾಮಪತ್ರ ಸಲ್ಲಿಸಿದ್ದು ಬೇರೆ ಯಾರು ಸದಸ್ಯರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಘೋಷಿಸಲಾಯಿತು ಆಯ್ಕೆ ಪ್ರಕ್ರಿಯೆ ಮುಕ್ತಾಯಗೊಳ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು ಹಾಗೂ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಎಸ್ ನಾರಾಯಣಸ್ವಾಮಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಬ್ದುಲ್ ರೂಫ್ ಚೌಡಾರೆಡ್ಡಿ ತಾಜ್ಷಾ ಸುಮಾ ಸುಗುಣಮ್ಮ ನಾಗಮ್ಮ ಸಂಶದ್ ಸರಸ್ವತಮ್ಮ ಕೋದಂಡ ರಾಮರೆಡ್ಡಿ ಮುಖಂಡರಾದ ಆನೂರು ಸುಬ್ಬಣ್ಣ ಜೈರಾಮ್ ಜೈರಾಮರೆಡ್ಡಿ ಮದಿರೆಡ್ಡಿ ಎಂಕೆ ಕಲಿಮುಲ ದಸ್ತಗಿರಿ ಖಾನ್ ಶಾಬುದ್ದೀನ್ ವಜೀರ್ ಶಾ ಎಚ್ಎಸ್ಕೆ ಶಬೀರ್ ಅಕ್ರಮ್ ಖಾನ್ ಹನುಮಪ್ಪ ಗಂಗಪ್ಪ ತಿಮ್ಮಾನಾಯ್ಕ ಚೌಡಾರೆಡ್ಡಿ ಮುನಿಕೃಷ್ಣ ನಾಗೇಶ್ ಜೆಸಿಎನ್ ಆದಿಲ್ ಶಾ ವಂಶಿಕೃಷ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಈ ದಿವಸ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆ ಇತ್ತು ನಮ್ಮ ನಾಯಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರಾದಂಥ ಅವರ ಮಾರ್ಗದರ್ಶನ ಮೇಲೆ ಈ ಮುಂದಿನ ಅವಧಿಗೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ಮಿಸ್ಸಸ್ ಆದ ಅಂಬಿಕಾ ಅವರಿಗೆ ಆಯ್ಕೆ ಮಾಡಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ ಅದೇ ರೀತಿಯಾಗಿ ಚುನಾವಣೆ ಅಧಿಕಾರಿಯಾದಂಥ ಸುರೇಶ್ ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಗ್ರಾಮ ಪಂಚಾಯತ್ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಕ್ಕೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಎಲ್ಲ ಮುಖಂಡ್ರಿಗೂ ಹಾಗೂ ನಮ್ಮ ನಾಯಕರುಗಳಿಗೂ ನಮ್ಮ ಗ್ರಾಮ ಗ್ರೊಡ್ಗಂಜಾರ್ ಗ್ರಾಮ ಪಂಚಾಯತಿ ಆಫೀಸಲ್ಲಿ ಬಂದಿರೋ ಎಲ್ಲ ಹಳ್ಳಿಯಿಂದ ಬಂದಿರಲ್ಲ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಆದಿರೆ ಗ್ರಾಮ ಪಂಚಾಯತಿ ಎಲ್ಲ ನನ್ನ ಸಹಪಾಠಿಗಳಿಗೂ ನಮ್ಮ ರೈತ ಮುಖಂಡರಿಗೂ ಎಲ್ರಿಗೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಾನು ಅಭಿನಯಿಸ್ತಾ ಇದ್ದೀನಿ ಈ ಎರಡು ಮಾತು ಮಾತು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಅವಧಿಯಲ್ಲಿ ರಾಜೀನಾಮೆಯಿಂದ ತೆರವಾಗಿದ್ದಂಥ ಅಧ್ಯಕ್ಷರ ಒಂದು ಸ್ಥಾನಕ್ಕೆ ಚುನಾವಣೆ ನಡೆಸಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯವರು ನನ್ನನ್ನು ಚುನಾವಣಾಧಿಕಾರಿಯನ್ನಾಗಿ ನೇಮಕ ಮಾಡಿದ್ವಿ ಅದರಂತೆ ಸೊ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮುದ್ದಾ ಮತ್ತು ರಿಜಿಸ್ಟರ್ಸ್ ಮೂಲಕ ಈಗಾಗಲೇ ನಾವು ಅವರಿಗೆ ಮುಂದಿನ ಸಭೆಗೆ ಬರಬೇಕು ಅಂತ ಕೋರಿದಾಗ ಸೊ ಎಲ್ಲರೂ ಸಕಾಲಕ್ಕೆ ಇವತ್ತು ಆಗಮಿಸಿದ್ದಾರೆ ಸೊ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆ ಸಮಯಕ್ಕೆ ನಾವು ನಾಮಪತ್ರ ತಗೊಳ್ಳೋದಕ್ಕೆ ಸಮಯ ನಿಗದಿ ಮಾಡಿದ್ವಿ ಆ ಸಮಯದಲ್ಲಿ ಶ್ರೀಮತಿ ಅಂಬಿಕಾ ಓಂ ತುಳಸಿ ಕೃಷ್ಣ ಅವರು ಆದಿಗೆ ಎರಡು ಕ್ಷೇತ್ರದಿಂದ ಅವರು ಉಮೇದುವಾರಿಕೆಯನ್ನು ಸಲ್ಲಿಸಿದರು ಸೊ ಇವರ ಒಂದು ಆಯ್ಕೆಯನ್ನು ಉಮೇದುವಾರಿಕೆಯನ್ನು ಶ್ರೀಮತಿ ಎಂ ಮಂಜುಳ ಮಂಜುಳಾ ಅವರು ಸೂಚನೆ ಮಾಡಿದರು ಸೊ ಈ ಒಂದೇ ಒಂದೇ ಒಂದು ನಾಮಪತ್ರ ನಿಗದಿತ ಅವಧಿಯಲ್ಲಿ ಸಲ್ಲಿಕೆಯಾಗಿತ್ತು ಹನ್ನೆರಡರಿಂದ ಹನ್ನೆರಡು ಮೂವತ್ತಕ್ಕೆ ನಾವು ಪರಿಶೀಲನೆ ಮಾಡಿದ್ವಿ ಸಭೆಯನ್ನು ಕರೆಯಲಾಗಿತ್ತು ಸೊ ಕೋರಂ ಇದ್ದಿದ್ದರಿಂದ ಸಭೆಯನ್ನು ನಡೆಸಿದ್ವಿ ಪರಿಶೀಲನೆ ಆಗಿ ಅವರ ಒಂದು ನಾಮಭದ್ರ ನಾಮಪತ್ರ ಕ್ರಮಬದ್ಧವಾಗಿದೆ ಅಂತೇಳಿ ಅಂಗೀಕಾರ ಮಾಡಿದ್ವಿ ಸೊ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ಸಮಯ ನಾಮಪತ್ರ ವಾಪಸ್ ತಗೊಳ್ಳೋದಕ್ಕೆ ನಿಗದಿಯಾಗಿತ್ತು ಸೊ ಯಾವುದೇ ನಾಮಪತ್ರ ವಾಪಸ್ ಆಗಲಿಲ್ಲ ಸೊ ಹಾಗಾಗಿ ಈ ಒಂದು ಗಂಟೆ ಸಮಯಕ್ಕೆ ಸರಿಯಾಗಿ ಶ್ರೀಮತಿ ಅಂಬಿಕಾರ್ ಅವರ ಏಕೈಕ ನಾಮಪತ್ರ ಇಲ್ಲಿ ಉಳಿಕೆಯಾಗಿತ್ತು ಹಾಗಾಗಿ ಅವರನ್ನ ಸೊ ಎಲ್ಲರ ಸಮ್ಮುಖದಲ್ಲಿ ಅವಿರೋಧವಾಗಿ ಈ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿದ್ದಾರೆ ಅಂತ ಘೋಷಣೆ ಮಾಡ್ತಾ ಇದ್ದೀನಿ ಇಲ್ಲಿ ನನಗೆ ಒಂದು ಕಾಲು ವರ್ಷ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನ ಕೆಲಸ ಮಾಡೋದಕ್ಕೆ ನಮ್ಮ ಎಲ್ಲ ಪಂಚಾಯತಿ ಸದಸ್ಯರು ನನಗೆ ಸಹಕಾರ ಕೊಟ್ಟಿದ್ದಾರೆ ನನ್ನ ಕೈಲಾದಷ್ಟು ಮಟ್ಟಗು ನಾನು ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡೋದಕ್ಕೇ ಇಲ್ಲಿ ಊರು ಗ್ರಾಮದಲ್ಲಿ ಅಥವಾ ಸುತ್ತು ಎಲ್ಲ ನಮ್ಮ ಪಂಚಾಯತಿಗೆ ಸೇರ್ತಕ್ಕಂಥ ಹಳ್ಳಿಗಳಲ್ಲಿ ನಮ್ಮ ಮೆಂಬರ್ ಅವರ ಸಲಹೆ ಮೇರೆಗೆ ಏನು ಬೀದಿ ದೀಪಗಳಾಗಲಿ ನೀರಿನ ವ್ಯವಸ್ಥೆ ಆಗಲಿ ಮತ್ತು ಚಿರಂಡಿಗಳ ಸ್ವಚ್ಛತೆ ಆಗಲಿ ಆ ಕಾರ್ಯಕ್ರಮಗಳನ್ನು ನಾವು ಎಲ್ಲ ಸಹೃದ್ಧಿಯಿಂದ ಮಾಡಿದ್ದೀವಿ ಈಗ ನನ್ನ ಅವಧಿ ಮುಗಿದಿದೆ ನನ್ನ ಅವಧಿ ಮುಗಿದಿರೋದ್ರಿಂದ ಈಗ ಮುಂದೆ ಅಂಬಿಕಾ ಮೇಡಮ್ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಅವ್ರಿಗೆ ಯಾವ ರೀತಿ ಇವ್ರು ನನಗೇನು ಸಹಕಾರ ಕೊಟ್ಟರು ಎಲ್ಲ ಅದೇ ರೀತಿಯಾಗಿ ಅವ್ರಿಗೆ ಸಹಕಾರ ಕೊಟ್ಟರು ಮುಂದೆ ನಮ್ಮ ಪಂಚಾಯತ್ ಇನ್ನೂ ಉತ್ತಮವಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಆಗಲಿ ಅಂತ ನಾನು ಕೇಳ್ತಾ ನನ್ನ ನಾಲ್ಕು ಮಾತುಗಳು